ಡಿಸೆಂಬರ್ ಜನವರಿ ಒಳಗೆ ಶಿವರಾತ್ರಿ ಬರುವವರೆಗೂ ಶಿವ ಶಿವ ಅನ್ನೋ ರೀತಿಯಲ್ಲಿ ಚಳಿ ಇರುತ್ತೆ. ತದನಂತರ ಉಗಾದಿ ಬರುತ್ತೆ, ಉರ ಉರ ಅಂತ ಬೇಸಿಗೆ ಬರುತ್ತೆ. ಚಳಿಗಾಲದ ಕಾಯಿಲೆಗಳು ಅಂದರೆ ನೆಗಡಿ, ಕೆಮ್ಮು, ಜ್ವರ. ಇದೊಂದು ವೈರಲ್ ಕಾಯಿಲೆ. ಅದರೊಳಗಾಗಿ ಮಕ್ಕಳಲ್ಲಿ ಮತ್ತು ಹಿರಿಯ ನಾಗರಿಕರಲ್ಲಿ ಇದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ಎಲ್ರಿಗೂ ಕಾಣಿಸ್ಕೋಬೋದು, ಬಟ್ ಯಂಗ್ಸ್ಟರ್ಸ್ನಲ್ಲಿ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಅವ್ರಿಗೇನು ಅಂಥ ತೊಂದರೆ ಆಗಲ್ಲ. ಆದರೆ ನಿಮ್ಮ ಮಕ್ಕಳನ್ನು ದಯವಿಟ್ಟು ಜ್ವರ, ಕೆಮ್ಮು, ನೆಗಡಿ ಇದ್ದರೆ ಶಾಲೆಗೆ ಕಳಿಸ್ಬೇಡಿ. ಎಲ್ಲೋ ಹೊರಗಡೆ ಮಕ್ಕಳ ಜೊತೆಯಲ್ಲಿ ಆಟನಾಡುವ ಆಗ ಬೇರೆ ಮಕ್ಕಳಿಗೆ ಆ ಕಾಯಿಲೆ ಇದ್ದರೆ ನಿಮ್ಮ ಮಕ್ಕಳಿಗೂ ಬರಬಹುದು. ಆದ್ದರಿಂದ ಮಕ್ಕಳಿಗೆ ಬೆಚ್ಚಗೆ ಉಲನ್ ಕ್ಲಾತ್ ಹಾಕಿ ಆದಷ್ಟು ಆಗಿಂದಾಗೆ ಕೈ ತೊಳೀರಿ. ಬಿಸಿ ಬಿಸಿ ಹಾಲು, ಹಾರ್ಲಿಕ್ಸ್ ಅಂತ ಮಕ್ಕಳಿಗೆ ಖುಷಿಯಿಂದ ಕುಡಿಯುವಂಥ ಇದು ಕೊಡಿ. ಬಿಸಿನೀರನ್ನು ಉಪಯೋಗಿಸ್ಕೊಳ್ಳಿ. Even senior citizens, elderly persons ಅಷ್ಟೇ, ನಿಮಗೆ ಸಸೆಪ್ಟಿಬಿಲಿಟಿ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಒಂದು ಮಫ್ಲರ್ ಕಟ್ಕೊಳ್ಳಿ. ಹೊರಗಡೆ ಹೋಗ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಳ್ಳಿ. ಆದಷ್ಟು ಬೆಡ್ಶೀಟ್ ಹೊತ್ಕೊಂಡು ಬೆಚ್ಚಗಿರಿ. ಎಳೆ ಬಿಸಿಲು ನೋಡ್ಬೇಕಾದ್ರೆ ನೀವು ಬಿಸಿಲು ಕಾಯಿಸ್ಬೋದು, ವಿಟಮಿನ್ ಡಿ ಸಿಗುತ್ತೆ ನಿಮಗೆ. ಆದರೆ ಅನ್ನೆಸರಿ ಪಾರ್ಕ್ಗಳಲ್ಲಿ ನೀವು ಮೊದಲು ಮಾಡ್ದಂಗೆ ಗುಂಪು ಗುಂಪಾಗಿ ಕೂತ್ಕೊಂಡು ಒಬ್ಬರಿಂದ ಒಬ್ಬರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬರ ಕೆಮ್ಮಿನಿಂದ ಇನ್ನೊಬ್ಬರಿಗೆ ಕಾಯಿಲೆ ಬರುತ್ತೆ. ಅದರಿಂದ ಬಿ ಕೇರ್ಫುಲ್. ನಮಸ್ಕಾರ.